ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಸಂಸದ ಸಂಗಣ್ಣ ಆಗ್ರಹ. ಎನ್ಡಿಆರ್ಎಫ್ ಮಾರ್ಗಸೂಚಿಯಂತೆ ಪರಿಹಾರ ನೀಡಲಿ. ರಾಜ್ಯದಲ್ಲಿ ಬರ ಆವರಿಸಿದೆ. ರಾಜ್ಯ ಸರ್ಕಾರ ರೈತರ ಖಾತೆಗೆ 2000 ಹಾಕುವುದಾಗಿ ಹೇಳಿ ಮೂಗಿಗೆ ತುಪ್ಪ ಸವರುತ್ತಿದೆ. ಕಿಸಾನ್ ಸನ್ಮಾನ್ ಯೋಜನೆಯನ್ನ ರಾಜ್ಯ ಸರ್ಕಾರ ಮರು ಜಾರಿಗೊಳಿಸಬೇಕು. ಎನ್ಡಿಆರ್ಎಫ್ ಮಾರ್ಗಸೂಚಿಯಂತೆ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು. ಯಲಬುರ್ಗಾ ತಾಲೂಕಿನ ವಣಗೇರಿ ಹಾಗೂ ಬೇವೂರು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ರೈತರ ಹಿತದೃಷ್ಟಿಯಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವರ್ಷಕ್ಕೆ ರೈತರ ಖಾತೆಗೆ 6,000 ರೂಪಾಯಿ ಜಮಾ ಮಾಡುತ್ತಿದ್ದಾರೆ. ಬಿಎಸ್ ಯಡಿಯೂರಪ್ಪ ಅವರು ಸಿಎಂ ಇದ್ದಾಗ ಈ ಯೋಜನೆಗೆ 4,000 ರೂಪಾಯಿ ಸೇರಿಸಿ 10,000 ಹಾಕಲಾಗಿತ್ತು. ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ರಾಜ್ಯ ಸರ್ಕಾರ ನೀಡುತ್ತಿದ್ದ 4,000 ರೂಪಾಯಿ ನಿಲ್ಲಿಸಿದ್ದಾರೆ. ರೈತ ಪರ ಎನ್ನುವ ಕಾಂಗ್ರೆಸ್ ಕಿಸಾನ್ ಸನ್ಮಾನ್ ಯೋಜನೆ ನಿಲ್ಲಿಸಿದ್ದೇಕೆ? ಬಿಜೆಪಿ ಅವಧಿಯಲ್ಲಿ ಜಾರಿ ಮಾಡಲಾಗಿದೆ ಎಂಬ ಏಕೈಕ ಕಾರಣದಿಂದ ರೈತಪರ ಯೋಜನೆಯನ್ನ ಕಾಂಗ್ರೆಸ್ ನಿಲ್ಲಿಸಿದೆ. ಯೋಜನೆ ಜಾರಿ ಮಾಡುವುದರಲ್ಲಿಯೂ ಕಾಂಗ್ರೆಸ್ ತಾರತಮ್ಯ ಮಾಡುತ್ತಿದೆ ಎಂದು ಆರೋಪಿಸಿದರು. ಬರಕ್ಕೆ ತತ್ತರಿಸಿ ರಾಜ್ಯದಲ್ಲಿ ಏಪ್ರಿಲ್ನಿಂದ ಡಿಸೆಂಬರ್ವರೆಗೆ 456 ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸರಣಿ ಆತ್ಮಹತ್ಯೆ ನಿಲ್ಲಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾದ ರಾಜ್ಯ ಸರ್ಕಾರ ನಿರ್ಲಕ್ಷಿಸಿದೆ. ಆತ್ಮಹತ್ಯೆ ಸಂಬಂಧ ಸರ್ಕಾರ ಸಚಿವರುಗಳು ರೈತ ವಿರೋಧಿ ಹೇಳಿಕೆ ನೀಡುತ್ತಿದ್ದಾರೆ. ಎನ್ಡಿಆರ್ಎಫ್ ಮಾರ್ಗಸೂಚಿಯಂತೆ ಪರಿಹಾರ ನೀಡದೆ ಕೇವಲ 2,000 ರೂಪಾಯಿ ನೀಡುವುದಾಗಿ ಸರ್ಕಾರ ಘೋಷಿಸಿದೆ. ಇದೇನಾ ಕಾಂಗ್ರೆಸ್ನ ಸಾಮಾಜಿಕ ನ್ಯಾಯ? ಐಷಾರಾಮಿ ವಿಮಾನಗಳಲ್ಲಿ ಸುತ್ತಾಡಲು ಸರ್ಕಾರದ ಬಳಿ ಹಣ ಇದೆ, ಆದರೆ ರೈತರಿಗೆ ಪರಿಹಾರ ನೀಡಲು ಏಕಿಲ್ಲ ಎಂದು ಪ್ರಶ್ನಿಸಿದರು. ಈ ಹಿಂದೆ ರೈತರು ಸಿರಿಧಾನ್ಯ ಬೆಳೆ ಹೆಚ್ಚಾಗಿ ಬೆಳೆಯುತ್ತಿದ್ದರು. ಆದರೀಗ ಸಿರಿಧಾನ್ಯ ಉತ್ಪಾದನೆ ಕಡಿಮೆಯಾಗಿದೆ. ಯುವಕರು ದುಶ್ಚಟಗಳ ದಾಸರಾಗಿದ್ದಾರೆ. ಮನೆಗೆ ಮಹಿಳೆಯರೇ ಆಧಾರ ಸ್ತಂಭವಾಗಿದ್ದಾರೆ. ರೈತರ ಉತ್ಪನ್ನ ಏರಿಕೆ ಹಾಗೂ ಪೌಷ್ಟಿಕ ಆಹಾರ ಬೆಳೆ ಬೆಳೆಯಲು ಕೇಂದ್ರ ಸರ್ಕಾರ ಹಲವಾರು ಯೋಜನೆ ಜಾರಿಗೊಳಿಸಿದೆ. ಇದರ ಸದುಪಯೋಗ ರೈತರು ಪಡೆಯಬೇಕು. ಇನ್ನು ಬೆಳೆ ಬೆಳೆಯುವ ಮುನ್ನ ಅಧಿಕಾರಿಗಳನ್ನ ಸಂಪರ್ಕಿಸಬೇಕು ಎಂದು ಸಲಹೆ ನೀಡಿದರು.
ಎಲ್ಲರನ್ನೂ ಕೂಡ ಬ್ಯಾಂಕಿನ ಒಳಗಡೆ ತರಬೇಕು, ಇನ್ನೊಬ್ಬರ ಕಡೆ ಹೋಗಿ ಕೈ ಒಡ್ಡಬಾರ್ದು, ಇವತ್ತು ಸ್ವಾಭಿಮಾನಕ್ಕೆ ಇವತ್ತು ಪೆಟ್ಟು ಬೀಳಬಾರ್ದು, ಇವತ್ತು ಅವ್ರ ಕಾಲ್ ಮೇಲೆ ಅವ್ರು ನಿಲ್ಬೇಕಂತೇಳಿ ಜೀರೋ ಬ್ಯಾಲೆನ್ಸ್ನ ಅಕೌಂಟ್ ಅನ್ನ ತೆಗಿತಕ್ಕಂಥ ಕೆಲಸವನ್ನ ಪ್ರಾರಂಭ ಮಾಡ್ತಾರೆ. ಆದ್ರೆ ವಿರೋಧ ಪಕ್ಷದವರು ಅದಕ್ಕೆ ಟೀಕಾ ಮಾಡ್ತಾರೆ. ಏನಂತ ಟೀಕಾ ಮಾಡಿದ್ರು ಏನ್ರಿ? ಏನು 2014ರ ಚುನಾವಣೆಯಲ್ಲಿ ಮೋದಿಯವರು ಈ ಸೋರಿಕೆಯನ್ನು ನಿಲ್ಬೇಕಂತ ಏನ್ ಮಾಡಿದ್ರು ಅಂದ್ರೆ, ಈ ಜನಧನ ಅಕೌಂಟ್ ಅನ್ನ ತೆಗಿತಕ್ಕಂಥ ಕೆಲಸ ಮಾಡಿದ್ರಲ್ಲ, 54 ಕೋಟಿಗಿಂತ ಹೆಚ್ಚು ಇವತ್ತ ಜನಧನ ಅಕೌಂಟ್ ಪ್ರಾರಂಭ ಆಗಿವೆ. ಇವತ್ತು ನಮ್ಮಂತ ಮಿಡ್ಲ್ ಮ್ಯಾನ್ಗಳಿದ್ವಲ್ಲ, ಸಪೋಸ್ ಒಂದು ಇವತ್ತು ಇನ್ ಕೇಸ್ ಇಲ್ಲಿ ಒಂದು ಏನೋ ಒಂದು ಜನತಾ ಮನೆ ಮಂಜೂರಾಗಿದೆ ಅಂತ ಕೇಳ್ರಿ, ಅದಕ್ಕೆ 1,20,000 ಅಂತ ಹೇಳಿ ಇಟ್ಕೊಳ್ಳೋಣ. ಅಲ್ಲಿ ನಂದು ಪಾಲಿರ್ತಿತ್ತು, MP ಅದು, ಮತ್ತೆ MLA ಇರ್ತಿತ್ತು, ಪಂಚಾಯತಿ ಇರ್ತಿತ್ತು. ನಾವೆಲ್ಲ ಹೊಡೆದು ಮತ್ತೆ ಅವ್ರಿಗೆ ಏಟ್ ಮುಟ್ಬೇಕು ಅಷ್ಟು ಮುಟ್ತಿತ್ತು. ಆ ಮನಿನೂ ಆಗ್ತಿರಲಿಲ್ಲ, ಅವ್ರಿಗೇನಂದ್ರೆ ದುಡ್ಡು ಬರ್ತಿರಲಿಲ್ಲ.
ಇದನ್ನ ಏನ್ ಮಿಡ್ಲ್ ಮ್ಯಾನ್ ಇವತ್ತು ಹಾವಳಿಗಳನ್ನ ತಡಿಬೇಕು, ಕರಪ್ಷನ್ ತಡಿಬೇಕಂತೇಳಿ ಇವತ್ತು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅನ್ನ ತೆಗೆದಿದ್ದಾರೆ. ಇವತ್ತು ನಿಮ್ಮ ಹಣ, ಟ್ಯಾಕ್ಸಿನ ಹಣ ನಿಮಗೆ ಡೈರೆಕ್ಟ್ ಆಗಿ ಇವತ್ತು ಏನ್ ಜಮಾ ಆಗ್ತಕ್ಕಂಥದಕ್ಕೆ ಕಾರಣ ನರೇಂದ್ರ ಮೋದಿ ಅವರು. ಆ 15 ಲಕ್ಷ ಇಂಥದ್ರಲ್ಲೇ ಇವತ್ತು ತುಂಬತಕ್ಕಂಥ ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ನವರು. ತಿಳ್ಕೊಳ್ಳಿ ಅಂತ ಕೂಡ ಈ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ.